ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988. ಮಾದಿಗ ಸಮುದಾಯದ ಯುವ ಮುಖಂಡ ರೊನಾಲ್ಡ್ ಸನ್ನಿ ಇವರನ್ನು ಗಡಿಪಾರು ಮಾಡಲು ಸಹಾಯಕರು ಆದೇಶ ಮಾಡಿರುವುದು ರಾಜಕೀಯ ಷಡ್ಯಂತ್ರದ ಭಾಗವಾಗಿದೆ ಎಂದು ದಲಿತ ಸಂಘಟನೆಗಳ ಮುಖಂಡ ಜೆಬಿ ರಾಜು ಆರೋಪಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸನ್ನಿ ವಿರುದ್ಧದ 8 ಪ್ರಕರಣಗಳಲ್ಲಿ 7 ಪ್ರಕರಣಗಳು ಆರೋಪ ಮುಕ್ತನಾಗಿದ್ದು, ಒಂದು ಪ್ರಕರಣ ನ್ಯಾಯಾಲಯದ ವಿಚಾರಣಾ ಹಂತದಲ್ಲಿದೆ. ನಗರಸಭೆ ಸದಸ್ಯೆಯೊಬ್ಬರ ಪುತ್ರನಾಗಿರುವ ಸನ್ನಿ ವಿರುದ್ಧ ಯಾವುದೇ ಸಮಾಜಘಾತುಕ ಪ್ರಕರಣಗಳು ಇಲ್ಲದೇ ಇದ್ದರೂ ರಾಜಕೀಯ ದುರುದ್ದೇಶದಿಂದ ಗಡಿಪಾರು ಆದೇಶ ಮಾಡಲಾಗಿದೆ. ಯುವ ಕಾಂಗ್ರೆಸ್ ಮುಖಂಡ ರವಿ ಬೋಸರಾಜ್ ಅವರ ಕೈವಾಡವಿದೆ. ಅವರಿಗೆ ಯಾವುದೇ ರಾಜಕೀಯ ಸ್ಥಾನಮಾನ ಇಲ್ಲದಿದ್ದರೂ ಅಧಿಕಾರಿಗಳ ಮೇಲೆ ಹಿಡಿತ ಸಾಧಿಸಿ ಮಾದಿಗ ಸಮುದಾಯದ ಯುವಕರು ಬೆಳೆಯದಂತೆ ತಡೆಯೊಡ್ಡುತ್ತಿದ್ದಾರೆ. ಇದನ್ನು ಸಮುದಾಯ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಇದೇ ರೀತಿ ಮುಂದುವರೆದರೆ ತೀವ್ರ ಹೋರಾಟ ಮಾಡಬೇಕಾಗುತ್ತದೆ. ಇಷ್ಟರಲ್ಲಿಯೇ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದರು.
ಇರ್ತಕ್ಕಂಥ ಆದೇಶ, ಬಟ್ ಅವ್ರಿಗೆ ಪವರ್ಸ್ ಇಲ್ಲ. ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಕೊಡಬೇಕಿತ್ತು, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್, ಜಿಲ್ಲಾ ದಂಡಾಧಿಕಾರಿಗಳು ಕೊಟ್ಟಿರಬೇಕು ಗಡೀಪಾರ್ ಅಂತಕ್ಕಂಥ ವಿಷಯ. ಈಗ ಎಲ್ಲ ನಾವು ಕೇಳೋದು ಇವೊಂದು 2014ರಲ್ಲಿ ಕೇಳಿದ್ವಿ, ನವೆಂಬರ್ 14. ಇದನ್ನು ನಡೆದಂಥ ಘಟನೆ ಇದರಲ್ಲಿ ನೋಡಿದಾಗ 7 ಕೇಸ್ಗಳದಾವೆ, 7 8 ಅವ, 8ರಲ್ಲಿ 7 ಅಕ್ಯೂಟ್ ಆಗಿದೆ, 7 ಅಕ್ಯೂಟ್ ಆಗಿದೆ, ಒಂದು ಟ್ರಯಲ್ನಲ್ಲಿದೆ, ಒಂದು ಕೇಸು ಟ್ರಯಲ್ ಇದೆ. ಸೊ ಒಂದು ಕೇಸು ಟ್ರಯಲ್ ಇಟ್ಕೊಂಡು ಗಡೀಪಾರು ಮಾಡ್ತಕ್ಕಂಥದ್ದು ಇದೆಂಥ ಕಲ್ಚರ್ ಅನ್ಬೇಕು ಅಂದ್ರೆ ಇದರ ಹಸ್ತಕ್ಷೇಪ ಯಾರ್ದಿರ್ಬೋದು, ಅಂದ್ರೆ ಅವ್ರ ಬೆನ್ನಿಂದ ಯಾರಿರ್ಬೋದು, ಅಂದ್ರೆ ಬೆಳೀತಕ್ಕಂಥ ನಮ್ಮ ದಲಿತ ಸಮುದಾಯನ ತುಳಿತಕ್ಕಂಥ ಒಂದು ಹುನ್ನಾರ ಇದು. ಸೊ ಇದು ಕಂಪ್ಲೀಟ್ಲಿ ಇದು ರಾಜಕೀಯ ಷಡ್ಯಂತ್ರ.
ಯಾರಿದ್ದಾರೆ?
ಯಾರಿದ್ದಾರೆ ಅಂತ ಸರ್, ಅದು ಓಪನ್ ಸೀಕ್ರೆಟ್. ಅದು ನಾ ಹೇಳ್ಬೇಕಂತ
ಹೇಳ್ರಿ, ನಮ್ಗೆ ಗೊತ್ತಿಲ್ಲ.
ಈಗ ನೋಡಿ ಸರ್, ಮುನ್ಸಿಪಾಲ್ಟಾಗ ಹೋಗ್ತೀವಿ. ನಾನು ಈಗ ಜೆ.ಬಿ ರಾಜು, ನಾನು I am one of the common person, I am one of the citizen of the city. ಹೌದಾ? ಮುನ್ಸಿಪಾಲ್ಟಾಗ ನಾನು ಹೋಗ್ತೀನಿ, ಅಧಿಕಾರಿಗಳನ್ನು ನಾನು ಕೂಡ್ಸೋಕ್ಕಾಗಲ್ಲ. ಒಬ್ಬ ವ್ಯಕ್ತಿ ಬಂದು ಅಧಿಕಾರಿಗಳನ್ನು ಕೂಡಿಸ್ತಾನೆ.
ಬರಲ್ಲ. ಯಾರಂತ ದೇವಿರಾಜ ಯಾರು?
ಇದನ್ನ ಪ್ರಶ್ನೆ ನಿಮ್ಗೆ ಹೇಳ್ಬೇಕಾದ್ರೆ ರವಿ ಬೋಸರಾಜ್ ಅಂತಂದು ಹೇಳ್ತೀನಿ, ಅವ್ರು ಈಗ ಹೆಸರು ಹೇಳ್ಬೇಕಂತ ಹೇಳ್ತಾ ಇದ್ದೀನಿ. ರವಿ ಬೋಸರಾಜ್ ಅವರು ಇಡೀ ರಾಯಚೂರು ಆಡಳಿತನ್ನೇ ತನ್ನ ಜೋಬಾಗಿ ಇಟ್ಕೊಂಡು ಆಳುವಂಥದ್ದು ಅಂತಂದ್ರೆ it's not a joke. ನಾವೇನು ಬದುಕಿದ್ದೀವಿ, ಇಲ್ಲಿ ಕಾನೂನು ಸುವ್ಯವಸ್ಥೆ ಬದುಕಿದೆಯಾ ಅಥವಾ ಸತ್ತಿದೆಯಾ ಅಂತಕ್ಕಂಥದ್ದು ಇನ್ನುವರೆಗೂ ನಾವು ಗೊತ್ತಾಗ್ತಾ ಇಲ್ಲ. ಇವತ್ತು ಅಧಿಕಾರಿಗಳನ್ನು ಇವತ್ತು ಅವ್ರು ಸರೆಂಡರ್ ಆಗ್ತಾರೆ ಅಂತಂದ್ರೆ who is he, what is he, ಏನಿದ್ದಾರೆ ಅವರು? ಕಾಂಗ್ರೆಸ್ ಪಕ್ಷದವರು ಸಾಯ್ಬೇಕು ಅವರು ಸಹ. ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ಅಧಿಕಾರಿಗಳು, ನಮ್ಮ ಮಿನಿಸ್ಟ್ರು, ನಮ್ಮ MLCಗಳು, MLAಗಳು ಯಾರು ಮಾತಾಡ್ತಾ ಇಲ್ಲ. ಕೆರೆ ವಿಸಿಟಿಂಗ್ ಅಂತಾರ, ಮುನ್ಸಿಪಾಲಿಟಿ ವಿಸಿಟಿಂಗ್ ಅಂತಾರ. ಅದು ಆಕ್ಚುಲಿ ಸನ್ನಿ ರೊನಾಲ್ಡ್ ಕೇಳಿದ್ದದು. ಮುನ್ಸಿಪಾಲಿಟಿ ಹೋದ್ರೆ ನೀನು ಯಾರು ಕೇಳಕ್ಕಂತಕ್ಕಂಥದ್ದು. ಸನ್ನಿ ರೊನಾಲ್ಡ್ ಕೇಳಬೇಕಂತಂದ್ರೆ ಅವ್ರ ತಾಯಿ ಮುನ್ಸಿಪಾಲಿಟಿ ಸದಸ್ಯರಿದ್ರು, ಅವ್ರು ಕೇಳಕ್ಕೆ ಅವ್ರು ಹೋಗ್ಬೋದು, ಬಟ್ ಅಲ್ಲಿ ಸಭೆಯಲ್ಲಿ ಹೋಗ್ಬಾರ್ದು, ಸಭೆ ಹೊರಗಿರ್ತಕ್ಕಂಥದ್ದು. ಬಟ್ ಅದನ್ನು ಮಿಸ್ಯೂಸ್ ಮಾಡ್ತಾರಂತಂದು ಇಲ್ಲಿ ಈ ನೋಟಿಸ್ನಲ್ಲಿ ಕೊಟ್ಟರು. ಒಬ್ಬ PSI ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದು. ಈ PSIಗೆ ಆ ಕೇಸ್ಗೆ ಸಂಬಂಧನೇ ಇಲ್ಲ, PSI ಗೊತ್ತೇ ಇಲ್ಲ ಕೇಸ್ ಏನಂತ. This is 2014 November 1 ನಡೆದಂಥದ್ದು. 2014 November 1ನೇ ತಾರೀಕು. ಇದು ಆಕ್ಚುಲಿ ನಡೆದಿದ್ದು ಏನಂತಂದ್ರೆ, ನಿಮ್ಗೆ ಇನ್ನೊಂದು ವಿಷಯ, ನಮ್ಮ ಸಡ್ಡಗನ ಮಗ, ಈ ವಿಷಯಕ್ಕೆ ಸಂಬಂಧಪಟ್ಟ ನಮ್ಮ ಸಡ್ಡಗನ ಮಗ ಅವನದು ಯಾವುದೋ ಸಣ್ಣ ಪುಟ್ಟ ಕೇಸ್ಗಳಿಗೆ ಬಂದು ಅದು ಒಂದು ಘರ್ಷಣೆ ನಡೀತಾ, ಆ ಘರ್ಷಣೆ ನಡೆದಾಗ ಆ ಸರ್ ಅವನು ಬಬ್ಲು ಅಂತ, ಅವನಿಗೆ ಸಂಬಂಧಪಟ್ಟಂಥ ವಿಷಯಗಳಲ್ಲಿ ಅದು 1ನೇ ತಾರೀಕು ನವೆಂಬರ್ 1 ಬಂದು ನನ್ನ ಮನೆನ ಚೂರು ಚೂರು ಮಾಡ್ಯಾರ.
ನಿಮ್ಮ ಸಡಕನ ಮಗ ಯಾರು? ನಿಮ್ಮ ಸಡಕನ ಮಗ ಯಾರು? ಬಬುಲು.
ಅದು ಪೊಲೀಸರೆಲ್ಲ ನೋಡೋರ, ವಿಡಿಯೋ ತೆಗೆದಾರ. ಇದು ನದಾಫ್ ಅಂತಕ್ಕಂಥ ಒಬ್ಬ PSI ಇದೆ.
ನೆಕ್ಸ್ಟ್ ಡೇ ಸರ್, ಈಗ ಹಳೆ ಘಟನೆ ಈಗ ಆತಗ ಅಧಿಕಾರ ಆದ, ಆತಗೆ ಅಧಿಕಾರ ಅದಂದೆ.
ಎ ಸಿ ಸಹಾಯಕ ಆಯುಕ್ತರಿಗೆ ಇರುವಂಥ ಅಧಿಕಾರ ಅದು.
ನಾನು ನೋಡಿದ್ದೀನಿ ಯಾವ ಸೆಕ್ಷನ್.
ಅದಾದ್ರೆ ಇನ್ನೊಂದು ಕೂಡ ಮೆನ್ಷನ್ ಮಾಡಿದ್ದಾರೆ.
ಹಾ, ಅಂತಂದ್ರೆ ಹಾಜರಾಗಿಲ್ಲ ವಕೀಲರು.
ನೀವು
ಬರ್ದಾರಣ್ಣ, ನಾನು ಮಾತಾಡೋದಲ್ಲಿ ಅವರು ಆರ್ಡರ್ ಕಾಪಿ ಬರ್ದಾರ. ಇವ್ರು ಯಾರು ಒಬ್ಬ ಪ್ರತಿವಾದಿ ವಕೀಲರಿದ್ದಾರೆ ಅವರು.
ಬೇಕಾಗಿತ್ತು ಅವ್ರಿಗೆ ಅಷ್ಟೇ.
ಸರಿ ಸರಿ, ಇದೆಲ್ಲ ಕೋರ್ಟಿನ ಪ್ರಶ್ನೆ ಇದನ್ನ ಕೋರ್ಟಿನ ಪ್ರಶ್ನೆ ಮಾಡ್ಬೇಕು.
ಹಾಜರಾಗಿಲ್ಲ ಅಂತಕ್ಕಂಥದ್ದು ಒಂದು ನೆಪ ಅಂತ ತೆಗಿಬೋದಲ್ಲ, ಎಲ್ಲರೂ ಗಡಿಪಾರು ಮಾಡ್ಬೋದು.
ಅಂದ್ರೆ ಈಗ
Indian Penal Code 55B and 56 what says? ಗೂಂಡಾ ಕಾಯ್ದೆಲ್ಲ ಏನ್ ಹೇಳ್ತಾರೆ? ಏನ್ ಹೇಳ್ಬೇಕು? ದರೋಡೆ ಇರಬೇಕು, ಮಾನಭಂಗ ಮಾಡಬೇಕು, ರೇಪಿಸ್ಟ್ ಆಗ್ಬೇಕು, ಅಲ್ಲ ದಾಂಧಲೆ ಮಾಡಬೇಕು.
ಅವ್ರು ಬರ್ದಾರಲ್ಲ ಮತ್ತೆ.
ಮಾಡಿಲ್ಲಲ್ಲ. 2014 ಕೇಸ್ಗೆ ಇವ್ರು ಸನ್ನಿಗೆ ಸಂಬಂಧನೇ ಇಲ್ಲ. 2000 ನವೆಂಬರ್ 1ಗೆ ನನ್ನ ಮನೆಯನ್ನು ಹೊಡೆದಂಥದ್ದು, ಆಮೇಲೆ ನವೆಂಬರ್ 2ಗೆ ನನ್ನ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಇದು ಬೇಕಾದ್ರೆ ನೀವು FIR copy ತಗೊಂಡು ನೋಡ್ಬೇಕಿತ್ತು. ಎ ಸಿ ಅವರು ನೋಡ್ಬೇಕು FIR ಕಾಪಿನ. ವಾದಿ ಪ್ರತಿವಾದಿಗಳ ಮಧ್ಯೆ ಏನು ಸಂಘರ್ಷ ನಡೆದಿದೆ, ಏನು what is true, ಸತ್ಯಾಸತ್ಯಗಳ ಮಧ್ಯೆ.
ಸನ್ನಿ ಅವ್ರನ್ನ ಯಾಕೆ ಗುರಿ ಮಾಡಿದ್ರು?
ಸನ್ನಿ ಅವ್ರನ್ನೇ ಟಾರ್ಗೆಟ್ ಮಾಡ್ಯಾರ ಅನ್ನತಕ್ಕಂಥ ನಮ್ಮ ಪ್ರಶ್ನೆ. ಯಾಕಂದ್ರೆ ನಮ್ಮ ಮಾದಿಗ ಸಮುದಾಯದೊಳಗೆ ಬೆಳೀತಕ್ಕಂಥ ಹುಡುಗರನ್ನ ಈ ತರ ಖತಮ್ ಮಾಡಿದ್ರೆ ಮಾದಿಗ ಸಮುದಾಯ ಸುಮ್ಮನೆ ಕೊಡಲ್ಲ.
ಅವ್ರು ಬಿಜೆಪಿ ಲೀಡರ್.
ಬಿಜೆಪಿಗೆ ನಮ್ಗೆ ಸಂಬಂಧ ಇಲ್ಲ, ನಮ್ಮ ಸಮುದಾಯ
ಸರ್, ಮಾದಿಗ ಸಮುದಾಯ.
ಯಾವ ಜಾತಿಗೆ ಬಹಳ ವ್ಯತ್ಯಾಸ ಇದೆ. Very far from the religion and caste. ಬಹಳಷ್ಟು ಮಂದಿ ಅದಾರ, ತುಂಬಾ ಮಂದಿ ಅದಾರ. ನೀವು ಬೀದರ್ಗೆ ಹೋದ್ರೆ ದೊಡ್ಡ ಕಾಂಗ್ರಿಗೇಷನ್ ಇದೆ. ಅದಕ್ಕೋಸ್ಕರ ದಯವಿಟ್ಟು.
ಈ ಸಂದರ್ಭದಲ್ಲಿ ಕೆಪಿ ಅನಿಲ್ ಕುಮಾರ್, ಜನಾರ್ದನ ಹಳ್ಳಿಬೆಂಚಿ, ಹನುಮಂತಪ್ಪ ಮನ್ನಾಪುರಿ, ಹನುಮೇಶ್, ವೀರೇಶ್ ಸೇರಿದಂತೆ ಇತರರಿದ್ದರು.